ಹಾಂ, ಏನಾಯ್ತು ಅತ್ತ ಗಿರಾಕಿ ಭಾಳ ಅದಾವ. ಇದು ಮಾಡಿದ್ರು ಬಡ ಬಡ ಕೆಲಸ ಮಾಡ್ರಿ. ಓಯ್, ಅವ್ನು ನೋಡವನ್ನ ತಿಂದ ತಿಂದ ದನ ಆಗ್ಯಲ್ಲೋ, ಬಡ ಬಡ ವರ್ಷ.
ಮಲಕ್ರ, ಈ ತಿಂಗಳು ಪೇಮೆಂಟ್ ಸ್ವಲ್ಪ ಜಲ್ದಿ ಕೊಡ್ರಿ.
ಏ ತಿಂಗಳಾದ್ರ ಪಗಾರ ಕೇಳ್ತಿದ್ದೆ, ಇಲ್ಲಿ ಕೆಲಸ ಮಾಡಿ ಮೊದಲ. ನಿನ್ನ
ಈ ತಿಂಗಳ ಏಳು ಸಲ ರೊಕ್ಕ.
ಎಷ್ಟಂದ್ರ
ಏ ಏರ್ತಿಂತ ಮೊದಲು ಕೆಲಸ ಮಾಡ್ರಿ ಇಲ್ಲಿ. ವರ್ಷ ವರ್ಷ ಚಂದಾಗ. ಉಪ್ಪಾಗಿಲ್ಲ ಅಂತ ಖಾರ ಆಗಿಲ್ಲ ಅಂತ ಮೆಣಸಿನ್ಕಾಯಿ ಕರಿತಿದಿ, ಉಪ್ಪು ಹಚ್ಚಾಕ್ ಬರೋದಿಲ್ಲ, ಹಿಂಗಾನ ಕೆಲಸ ಮಾಡೋದು ನೀ.
ಉಪ್ಪು ತಿಂದ್ರೆ ಬಿ ಪಿ ಬರ್ತದಂತ ನಾನು ಕಡಿಮೆ ಮಾಡಿದ್ದೆ ರೀ.
ಏ ಗಿರಾಕಿ ನೋಡಿಲೆ, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಭಾಳ ಇಂಪಾರ್ಟೆಂಟ್ ಹೋಟೆಲ್ ಬಿಸ್ನೆಸ್ ಒಳಗ. ಒಮ್ಮೆ ಹೋದ ಹೊಳ್ಳಿ ಇಲ್ಲೇ ಬರ್ಬೇಕವ, ಒಮ್ಮೆ ತಿಂದು ಹೋದ್ರೆ ಹತ್ತು ಸಲ ಬರ್ಬೇಕವ ಇಲ್ಲೇ.
ಹೌದ್ರಿ, ಮಾಡಿ ಮೊನ್ನೆ ಹಿಂಗ ಆತ್ರಿ, ಪರ್ಸ್ ಬಿಟ್ಟು ಹೋಗಿದ್ದವಲ್ಲ ಒಳ ಬಂದಲ್ರಿ.
ಹಾ ಹಾ ಹಂಗ ಪರ್ಸಿಂದಲ್ಲ ಹೇಳಕತ್ತಿದ್ದು, ಚಲೋತ್ನ ಟೇಸ್ಟ್ ಮಾಡ್ಬೇಕ ಗಿರ್ಮಿಟಿ.
ಟೇಸ್ಟ್
ಕಡ್ಲಿ ಹಿಟ್ಟು ಹಾಕಿ ಗಡ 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 ತಿರ್ಗಿಸ್ಬೇಕ.
ಪೇಮೆಂಟ್ ಚಲೋ ಕೊಟ್ರ.
ಹಾ ಮಾಡಿ ಮಾಡೋಗಲ್ಲಿ ಪೇಮೆಂಟ್ ಕೊಡ್ತೇನೆ ಆಮ್ಯಾಗ. ರೇ ಪೇಮೆಂಟ್ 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 ಇವ್ ನೋಡಿ ಇವ್ನು. ಏಯ್ ಮಾಡಲ್ಲ, ಜಗ್ನ ನೀರು ತುಂಬಿಡ.
ಹಾಂ,
ಹಾ
ಏ ಸಾವ್ಕಾರ ಬಂದ್ರ ಬರ್ರಿ. ಸಾವ್ಕಾರ
ಲೇ ಮಾಂತ್ಯ ಬಂದ್ಲೇವ, ತಲೆ ತಿಂತಾನ ನೋಡ, ಬಿಸಿಲು ಹೊತ್ನ್ಯಾಗ ಬಂದಾನ.
ಯೋ ಯಪ್ಪ
ಹಾ ಹಾ ಏನ್ ನೋಡುದು ಮರೆ, ತಲೆ ಹಾಪ್ ಮಾಡ್ತಾನ ನಮ್ ನಾವು.
ಸಾವ್ಕಾರ, ನಾವು ತಲೆ ಭಾಳ ತಿಂದಲ್ರಿ, ಸ್ವಲ್ಪ ನೋಡ್ರಿ.
ಹಾ
ಸಾವ್ಕಾರ, ಎರಡೆರಡು ಜಾಗ ನೀರು ಕುಡಿತಾನ್ರಿ ಅವ ಹಪ್ಸುಲೇಕ.
ಕುಡಿಲ್ತೋ ಮತ್ತೇನ್ ಮಾಡ್ಬೇಕು, ಏನ್ ಬೇಕು ನೋಡಿ ಕೇಳ, ಕೇಳ್ಕೊಡ ಅವಂಗ.
ಈ ನೀರ್ ತರ ನಾರಿ ನಾ ಸಾಯ್ಬೇಕಲ್ಲಿ.
ಏನಕ್ಕ ತೋರೋ ಮರೆ, ಕೊಡು ಮತ್ ಗಿರಾಕಿಗೆ.
ಅದ್ರ ಗಿರ್ಮಿಟ್ ಗಿರ್ಮಿಟ್ ತಂದು ಹಚ್ಕೊಟ್ರೆ ಏನೋ ಒಂದ್ ಹೆಸರು ಇಟ್ಟ ಹೋಗ್ಕನ್ರಿ ಅವ.
ಇರ್ಲಿ ತೋ, ಇರ್ಲಿ, ಏನ್ ಮಾಡಕ್ಕಾಗೋದಿಲ್ಲ, ಇರ್ಲಿ ತೋ. ಏಯ್ ಕುಂತಲ್ ನೀನ, ಏನ್ ಬೇಕು ಕೇಳಲ್ಲ, ಬಡ ಬಡ. ಏ
ಅಲ್ರಿ ಬಂದ್ ಕುಂತ ಎಷ್ಟೊತ್ತಾತ್ ನಾ ನಾಯಿ ಕುಂತಂಗೆ ಇಲ್ಲಿ ಕುಂತ ಬಿಟ್ರೇನು ಒಬ್ರ ಬರಾತೀರಿ ನೀವು ನನ್ನ ಹತ್ರ.
ಏ ಕರೆನೇ ಐತಿ, ಕರೆನೇ ಐತಿ ಅದ.
ಸಾವ್ಕಾರ ಜಗ್ನ ನೀರದಾವ್ ನೋಡದ್ರಾಗ, ನೀರದಾವ್ ನೋಡ.
ಏನು ಬೇಕು?
ಏ ಕೊಡ್ತಾರ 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 ತಡಿ. ಒಟ್ಟ ಹಿಂಗ್ಯಾಕ್ ಮಾಡ್ತಿದ್ದೆ ಜಾಕಪ್ಪ, ಅದು ಹುಡುಗಾಟ
ಅಲ್ರಿ ಬಾಟ್ಲಿ ತೆಗ್ದಿಲ್ಲ, ಪ್ಯಾನ್ ಹಚ್ಚಿಲ್ಲ, ಅವನವನ್ ಜಳ ಐತಿ ನಮ್ಮನಿ ತಗಡಿನ ಜಳ ಸೆಕಿ ಹೊಡ್ಯಾತೈತಿ, ಒಂದು ಪ್ಯಾನ್
ಸಾವ್ಕಾರ ತಗೋರಿ.
ಕೊಡ ಕೊಡ, ಏನ್ ಬೇಕು ನೋಡ್ ಕೇಳ.
ಇಲ್ಲ. ಹಾ
ಓ ಗಿರ್ಮಿಟ್ ತಿನ್ನಾಕ ಬಂದಿರಿ, ಗಿರ್ಮಿಟ್ ತಂದು ಹೋಗ್ಬೇಕ್ರಿ ನೀವು. ಪ್ಯಾನ ಲೈಟ್ ಗೀಟ ಏನ್ರ ಅದ ಐತಿಲ್ರಿ?
ಏನ್ರಿ ತಗೋ, ಏನು ಬೇಕು ಹೇಳ್ರಿ ಸಾವ್ಕಾರ.
ಏ ಅಲ್ಲೋ ಬರೋಣ ಬೇಡ, ಹೆಂಗ್ ಮಾತಾಡ್ತೀವ ತಮ್ಮ ನೀ? ನಿಮ್ಮ ಮಾಲಕರಿಗೆ ಹೇಳಿ.
ಏ ನಾ ಹಾಕ್ತೀನಿ ತಗೋರಿ.
ಏ ತಡ್ರಿ ಮಾಲಕರಿಗೆ ಹೇಳ್ತಾನೆ ತಡ್ರಿ ಅಣ್ಣವ್ರನ್ನ
ಇಲ್ಲ ಇಲ್ಲ ಇಲ್ಲ, ಕುಂದ್ರಿ ಕುಂದ್ರಿ.
ಏ ಬ್ಯಾಡ್ರಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ.
ತಡ್ರಿ ಹೇಳ್ತಾನೆ.
ಏನ್ ಅನ್ಬಾರ್ದಂದೆ ಕುಂದ್ರಿ ಅಣ್ಣಾರ, ಏನ್ ಅನ್ಬಾರ್ದಂದೆ ಕುಂದ್ರಿ.
ಗಿರಾಕಿ ಬರೋಣ ಬೇಡ, ನಾವು ಕದ ಹಾಕ್ಬಿಡ್ರಿ ಹಿಂಗ್ ಮಾಡಾಕತ್ರಿ ಏನಿದು?
ಕುಂದ್ರು, ಕೊಡ್ತೈತಿ. ಏನ್ ಬೇಕು ನಿನಗ? ಕೊಡ್ತೈತಿ ಕೊಡ್ತೈತಿ, ಕೊಡ
ಮತ್ತೆ
ಏನು ಬೇಕ್ರಿ?
ಮತ್ತೆ ಕೊಡ್ಲಿ ಅವಾಗ ಏನ್ ಬೇಕು ಕೊಡ್ತೈತಿ. ಸಮಾಧಾನ ಸಮಾಧಾನ ಮಾಡ್ಕೊ, ಸಮಾಧಾನ.
ಏನೈತಿಪ್ಪ?
ಗಿರ್ಮಿಟ, ಮಿರ್ಚಿ, ಬಜ್ಜಿ,
ಗಿರ್ಮೆಂಟ್ರೆ ಮಿರ್ಚಿ ಬಜ್ಜಿ, ಗೋ ಗೋಲ್ ಬಜ್ಜಿ ಐತಿ,
ಚಾ. ಗೋಲ್ ಬಜ್ಜಿ ಇನ್ನೂ ಲೇಟ್ ಆಗ್ತೈತಿ,
ಹಾ ಗೋಲ್ ಬಜೆಗೇನ ಬೈಪಾಸ್ ಬೇಕಾರ ಅದ್ರಾಗ?
ಮೈಸೂರು ಬಜ್ಜಿ
ಮೈಸೂರು ಬಜ್ಜಿನೂ ಲೇಟ್ ಆಗ್ತೈತಿ.
ಲೇಟ್. ಮತ್ತೆ ಮಿರ್ಚಿ ಸುಡ್ತೈತೆ ಗರಂ ಐತೆ ಆರೈತೆ?
ಮಿರ್ಚಿ ಐತ್ರಿ, ಬಿಸಿ ಮಿರ್ಚಿ. ಕೈ ಹಿಡಿದು ನೋಡ್ರಿ, ನಿಮ್ಮ ಮಕ್ಕ ಮಕ್ಕ ಎಲ್ಲ.
ಏ ಕೊಡೋ ಹತ್ತು ರೂಪಾಯಿ ಏನ್ ಕೇಳ್ತಾ ನೋಂಬರ ಅವ.
ಮಕ ಗಿಕ ಎಲ್ಲ ಸುಟ್ಟು ಹೋಕೈತಿ.
ಹಾಂ ತಗೊಂಡ್
ಹಾಂ ತಗೊಂಬ.
ಸಾಕಾರ ಹೋದ್ ನೋಡ್ರಿ ಅವ.
ಒಂದು ಜಗ್ ತೊಗೊಂಡು ಹೋದನ,
ಏ ಯಾರ್ ಜಗ್ ನೀರ್ ಉಗುಳ್ತಾನ್ರಿ, ವಿಮಲ್ ಹಾಕೊಂತಾನ, ಆರಾಮ್ ಹಾಕೊಂತಾನೆ, ಅವ್ನ್ ಗೊತ್ತ್ರಿ ಮಾಡಿ ಉಗುಳ್ತಾನ್ರಿ.
ಎರಡು ತೊಗೊಂಡು ಹೋದನ, ಏನು ನೋಡು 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 ನೋಡು. ಆ
ನೀರ್ ತಂದು ಸಾಯ್ತೀವಿ ನಾವು. ಅವ್ರನ್ನೆಲ್ಲ ಯಾಕ್ರಿ ಆ ಗಿರಾಕಿ ಒಂದ್ ಕ್ಯಾನ್ಸಲ್ ಮಾಡ್ರಿ ಅಂತ ನಾನು.
ಆಯ್ತು, ಜಗ್ಗಿಸ್ಕೋ ಹೋಗೋ ಅವ್ನ ಕಡೆಯಿಂದ ಒಂದು.
ಅಣ್ಣಾರ ಏನ್ರ ನೀರ್ ಬಳಸೋದಲ್ರಿ, ಸರ್ಕಾರದಂಗ ಕೊಟ್ಬಿಡ್ರಿ, ಜಾಗ ಮಾಡ್ತೀರನ್ರಿ? ಸಂತೂರ್ ತರ್ಲೆ ಮನಿ ತರ್ಲೆ ಅಲ್ಲ ಅಲ್ರಿ, ತಿನ್ನೋದೊಂದು ಗಿರ್ಮಿಟ್ ಇರ್ಲಿ, ಎರಡು ಜಗ್ ಮೂರ್ ಮೂರ್ ಜಗ್.
ಅಲ್ಲಪ್ಪ, ಮಕನಾರ ತಕೊಳ್ನ ಬೇಡ, ತಗಡೆ ಒಂದು ಶೆಡ್ ಹಾಕಿರಿ.
ಏ ಮಕ್ಕ ತೊಗೊಳಕ್ ಬರ್ತೀರಿ, ತಿನ್ನಕ್ ಬರ್ತೀರಿ ನೀವು, ಸಾಕಾಗೋಯ್ತು ನೀರ್ ತರೋ ನಾವಲ್ಲೇ
ಮತ್ತೆ ತಕೊಳ್ನ ಬೇಡ ನಿಮ್ಮ ಸೌಕರ್ಯ ಹೇಳುನ.
ಎಲ್ಲ ತಕೊಂಬಿಡ್ರಿ, ಇಲ್ಲ ಬಗ್ಗೆ ನೋಡ್ರಿ ನೀರ್ ಹಾಕ್ತಾನೆ. ಏನ್ ಐತಿಲ್ರಿ ಅದ, ನಮ್ಮ ಮನೆಗೆ ಬರಾಕ್ ಹೋಗ್ರಿಪ್ಪ ನೀವು.
ಆಯ್ತಪ್ಪ ಆಯ್ತ, ಬರಲ್ಲ ನಿಮ್ಮ.
ಸಾಕಾರ ಒಂದ್ ಜಗ್ ನೀರ್ ಖಾಲಿ ಮಾಡಿದಾರ ಅವ.
ಹಾಂ ಹಾಂ
ಇನ್ನೊಂದ್ ಚಾನ್ ಕುಡಿದ್ರೆ ಒಂದ್ ರೂಪಾಯಿ ವ್ಯಾಪಾರ ಇಲ್ಲ ಒಂದ್.
ಹಾಂ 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 ಇರ್ಲಿ ಇರ್ಲಿ, ಅಂತ ಗಿರಾಕ್ ಬರ್ತಿರ್ತಾವ.
ಇನ್ನೊಂದ್ ಜಗ್ ಕೈ ಹಾಕ್ತಾನ ಈಗ, ಇನ್ನೊಂದ್ ಜಗ್ ನೋಡ್ರಿ ಸೊಕರ. ನೀರ್ ತರಾರ ನೀವನ್ರಿ, ನಾವ್ರಿ ತರಾರ, ಅಷ್ಟ್ ದೂರ ಹೋಗ್ಬೇಕು ನಾನ.
ಅಲ್ಲ ಇರ್ಲಿ, ಅಂತ ಗಿರಾಕ್ ಬರ್ತಾವ, ಸಂಬಳಿಸ್ಕೋಬೇಕು.
ಏ ನೀರು ಕೊಡಪ್ಪ ಇನ್ನೊಂದು ಜಗ್ಗಣ ನೋಡಿದ ನೀರು ಅದಾವನ ಜಗ್ಗನ್ಯಾಗ.
ಏನು ಮಾಡೋದು, ಬಂದ್ ಮಾಡು. ಆ ಅವನು
ಸಾವ್ಕಾರ ನೀರು ಕೊಡ್ರಿ ಇನ್ನೊಂದು.
ನೋಡು, ಕೊಡ ಕೊಡ ಇನ್ನೊಂದು ಜಗ್. ಏನು ಮಾಡೋದು ಮತ್ತೆ ಅವಾಗ? ಇಂತಿಂತ ಇವ್ರ ಬರ್ತಾರ ಇಲ್ಲಿ, ಏನು ಮಾಡೋಕ್ಕಾಗೋದು?
ಅಲ್ಲ ಅಲ್ಲಿ ಬಾತ್ರೂಮ್ ಕಡೆ ಹೋಗ್ರಿ, ಅಲ್ಲಿ ಜಳಕ ಮಾಡಕ್ ಹೋಗೋದು ಹತ್ತು ರೂಪಾಯಿ ಕೊಟ್ರ ಅಂದ್ರ.
ಏ ಜಡ ಐತಿ ತಮ್ಮ, ಹಂಗ್ಯಾಕ್ ಮಾತಾಡ್ತಿ? ಬರೋಣ ಏನ್ ಬೇಡ, ನಾವು ಹೋಗೋಣ.
ನಿಮಗಲ್ರಿ ನಿಮಗಲ್ರಿ ಈ ಕಡೆ ಮಾತಾಡತ್ತೀನಿ. ಹಲೋ,
ಏ ಕುಂದ್ರ ಕುಂದ್ರಿ,
ಏ ಬರ್ರಿ, ತಗೋರಿ ತಗೋರಿ, ನೀರು ತಗೋರಿ.
ತಿನ್ನೋ ಮಾರ್ಯ. ನಾಲ್ಕು ಜಗ್ ಖಾಲಿ ಮಾಡಿ ಇನ್ನೂ ಒಂದು ಜಗ್ ತಗೋಬೇಕಾರ ಒಟ್ಟು ತಿಂದು ಹೋಗ.
ಏನ್ ನೀರ್ ಕುಡಿತಾನ್ರ ಮರುಭೂಮಿಯಾಗ ಏನ್ರ ಹುಡುಗಿಟಾನ ನವ? ಹಾ ಸರ, ಅಲ್ರಿ ಆ ಒಂದ್ ಜಗದಾಗ ನಾ ಗಟ್ರ ಸ್ವಚ್ಛ ಮಾಡ್ತೇನೆ, ಇವ್ನ ಬಾಯಿ ಸ್ವಚ್ಛ ಆಗವಲ್ಲಲ್ರಿಪ್ಪ. ಇಂತಂದ ಗಿರಾಕಿ ಬರ್ತಾರ ನಮ್ಮ ಊರಿಗೆ.
ಏ ಇಲ್ಲೇ ಕುಂತಲ್ಲ ಕೆಲಸ ಅಂತ ಮಾತಾಡತ್ತೀನಿ, ಏನ್ ಐತಿ ಕತೆ? ತಿನ್ನೋಣ ಏನ್ ಬಿಟ್ಟು ಹೋಗಿ ಹೋಗೋಣ ನಾವು? ಏ ಉಳ್ಳಾಗಡ್ಡಿ ಇಲ್ಲ ಏನಿಲ್ಲ, ಏನ್ ತಿನ್ಬೇಕು ನೋಡ, ಏನೈತಿ ಇದ್ರೊಳಗ?
ತಿನ್ರಿ.
ಉಳ್ಳಾಗಡ್ಡಿ ಇಲ್ಲ, ಮಿರ್ಚಿ.
ಸಾವ್ಕಾರ ಏನು ಬೇಕ್ರಿ?
ಏನ್ ಬೇಕು ನಿಂಗೆ?
ಹಂಗ ಒಂದ್ ಗಿರ್ಮಿಟ್ಟ.
ಅಣ್ಣ ಒಂದು ಗಿರ್ಮಿಟ್ಟೆ.
ಹಾಂ
ಇನ್ನೂ ನನಗೆ ಎಂಥ ಗಿರ್ಮಿಟ್ ಕೊಡ್ತೀರ ಅಂದ್ರೆ ಅವಾಗ ಎಣ್ಣೆ ಕಮ್ಮಿ ಇರ್ಬೇಕು, ಮಸಾಲ ಕಮ್ಮಿ ಇರ್ಬೇಕು, ಗಿರ್ಮಿಟ್ಟಿಂದ ಅದು ಪುಡಿ ಏನು ಹಾಕ್ತಿರಲ್ಲ ಅದು ಕಮ್ಮಿ ಇರ್ಬೇಕು, ಉಳ್ಳಾಗಡ್ಡಿ ಗಿಲಾಗಡ್ಡಿ ಜಾಸ್ತಿ ಕೊಡ್ಬೇಕಣ್ಣ ನಮ್ಗೆ ಅಷ್ಟೇ.
ಹಾಂ ಆತು ಆತು ರೀ, ಓಕೆ ಸರ್ ತಗೋರಿ.
ಏ ಅಣ್ಣ ಏನಿದೆ?
ಏ ಮತ್ತೆ ನೀವು ಹೇಳಿದಿಲ್ಲ ಅದು.
ಏ ಅಣ್ಣ ನನಗೆ ಮಸಾಲ ಕಮ್ಮಿ ಅಂದಿನಿ, ಒಣ ಮಟಕಿ ಕೊಡಂಗಿಲ್ಲ, ನೀವು ತಿನ್ರಿ ಅದನ್ನ.
ಏ ನೀ ಬೇಡ ಅಂತ.
ಹಂಗ ಮಾಡ್ಕೊಡಕ್ ಆಗೋದಿಲ್ರಿ.
ಏ ಹೋಗ್ರು ಹಂಗಂದ್ರ. ಏ ಬಾಲೆ ಬಾರೋ.
ಏ ಹೋಗ್ರಿ ಹೋಗ್ರಿ. ಏ ಅಲ್ಲ ಕುಂದ್ರ, ಏ
ಏ
ಏ
ಅಣ್ಣ ಕುಂದ್ರಿ, ಕಸ್ಟಮರ್ ದೇವ್
ಹಂಗೆ ಹೇಳಾಕ್ತೀವಿ.
ಹೋಗಂ ಬಾಲೆ ನಾವು.
ಕುಂದರ್ರಿ ಕುಂದರ್ರಿ.
ಕಸ್ಟಮರ್ ದೇವ್ರ ಸಾಮಾನ ಕುಂದ್ರಿ.
ಏ
ಏ ಪಟ ಪಟ ಮಾಡಿ ಹೋಗ್ರಿ,
ಅವ್ರು ಹೇಳೋದೊಂದು ಇವ್ರು ಮಾಡೋದೊಂದು, ಎಲ್ಲ ಕಡಿಮೆ ಇರ್ಬೇಕಂತ. ಅವ್ರು ಇವ್ರ ಕಡೆ ರೊಕ್ಕ ಕಡಿಮೆ ಅದಾವ ಏನು?
ಪಟ್ನ ಮಾಡು.
ಏ ಪಗಾರ ನೀ ಕೊಡ್ತೀನಿ ನಾ ಕೊಡ್ತೀರೋ ತಮ್ಮ, ಆ ಕೊಡ್ತ ಮಾಲಕರು ಕೊಡ್ತಾರಲ್ಲ ಪಗಾರ.
ಸಾವ್ಕಾರ ಏನು ಬೇಕ್ರಿ?
ಒಬ್ಬೊಬ್ಬರು ಬರ್ಲಿ.
ಪಟ್ನ ಹೇಳ್ರಿ, ಟೈಮ್ ಚಲೋ ಐತ್ರಿ. ಸಾವ್ಕಾರ ಏನು ಬೇಕ್ರಿ?
ಯಾರು ನೀವು?
ನಾ ಲೇಬರ್ ರೀ.
ಲೇಬರ್ ಕಾರ್ಡ್ ತೊಂಬೋರು, ಹೆಲ್ತ್ ಚೆಕಪ್ ಮಾಡ್ತಾನೆ ನಿಮ್ಗೆ.
ಏ ನಿಂಗೆ ಏನು ಬೇಕಾಗ್ತದೆ ಹೇಳು.
ಏ ಏನೇನು ಐತ್ರಿಪ್ಪ ಇಲ್ಲಿ?
ಇಡ್ಲಿ, ದೋಸೆ, ವಡ ಇದೆಲ್ಲ ಏನು ಸಿಗಲ್ಲ ರೀ.
ಹಾಂ,
ಗಿರ್ಮಿಟೆ, ಮಿರ್ಚಿ.
ಒಂದು ಹಾಫ್ ಗಿರ್ಮಿಟ್ ತೊಗೊಂಬರ್ರಿ, ಎರಡು ಮಿರ್ಚಿ ತೊಗೊಂಬರ್ರಿ ಪಟ್ಟಣ.
ಹಾಂ
ದೌಡ್ ಹೋಗ್ರಿ.
ಇದು ಯಾರು ಹಾಕ್ತಾರೆ?
ಚಾ ಚಾ
ಹಾಂ, ಕೊಟ್ಟಿರಿ ಸರ್.
ಜಲ್ದಿ ಕೂಡ, ಎಮ್ಮಿ ಬಿಟ್ಟು ಬಂದೇನೆ ಇಲ್ಲಿ ಹೊಲ್ದಾಗ.
ಹಾಂ,
ಬೇರೆದಾರ ಹೊಲಕ್ಕೆ ಹೋದ್ರೆ ನನ್ನ ಕಾಲು ಮುರಿತಾರೆ, ಎಮ್ಮಿ ಕಾಲು ಮುರಿಯೋದಿಲ್ಲ.
ಕೊಟ್ಟೇನಿದೆ ರೀ, ಎಲ್ಲರಿಗೂ ನೋಡ್ಬೇಕಿಲ್ಲ ರೀ.
ಹಾಂ ತಂಬರ್ರಿ.
ತಗೋರಿ ಸರ್.
ಏ ಈ ಉದ್ದನ್, ಏ ಉದ್ದನ್ ಉದ್ದನ್ ತೊಂಬರ್ರಿ. ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ತೊಂಬರ್ರಿ.
ಮೆಣಸಿನ್ಕಾಯಿ ಪೂರಾ ಕೊಟ್ರೆ ತಿಂದ್ಬಿಡ್ತಾನೆ ರೀ ಅವ. ತಗೋರಿ ಸರ್.
ಯಾವಾಗಲೂ ಉದ್ದಂದ ಮಾಡ್ಬೇಕು.
ಏ ಬಂದೆ, ಏ ಪಟ್ ಪಟ್ ಆಗ್ರಿ ಕುಂದರ್ರಿ.
ಆಗಲೇ ಹೇಳೋರಿ, ಆ ಗಿಡ್ಡು ಕೊಡ್ತೀರಿ, ನಮ್ಗೆ ಕೊಡಕ್ಕಾಗಲ್ಲ ನಿಮ್ಗೆ.
ಕೊಡದ ಕೊಡದ ಕುಂದ್ರಿ.
ಪಟ್ ಪಟ ಏ ಪಟ್ ಪಟ್ ಮಾಡಿ, ಇನ್ನೊಂದು ಮಾಡ ಗಿರ್ಮಿಟೆ.
ಅಣ್ಣ, ಎಷ್ಟಾತಣ್ಣ ಬಿಲ್?
ಏನೇನು ತೊಗೊಂಡಿದ್ರಿ?
ಎರಡು ಗಿರ್ಮಿಟ್ಟಿ, ಎರಡು ಮಿರ್ಚಿ, ಎರಡು ಚಾ.
ಅದು ಎಂಬತ್ತು ನೂರ ಇಪ್ಪತ್ತು.
ಫೋನ್ ಪೇ ಐತೆ ಅಣ್ಣ.
ಫೋನ್ಪೇ ಇಲ್ಲ ನೋಡಿ, ಸ್ಕ್ಯಾನರ್ ಮಾಡಿಬಿಡು.
ತಗೋರ ರೊಕ್ಕ ತಗೊಂಡೇವ್ರು.
ಹಾಂ ಹಾಂ ತೊಗೊಳತ್ತೀನಿ. ಎಷ್ಟು
ಅಲ್ಲಿ ಟಿಪ್ಸ್ ಟಿಪ್ಸ್ ಕೊಡ್ರನ್ರಿ?
ಟಿಪ್ಸ್ ಕೊಟ್ಟಿಲ್ಲ ಹೋಗೋ ಮಾರ್ರೆ, ಕೊಟ್ರೆ ಅಂದ್ರೆ ಕರಿತೀನಿ ನಾ.
ಹಾಂ, ಮಾಡೇ ನೋಡ್ರಿ.
ಟಿಪ್ಸ್ ಕೊಡ್ಬೋ ಅಲ್ಲ, ಟಿಪ್ಸ್ ಕೊಡ್ಬೋದು ನೋಡ್ರಿ, ಟಿಪ್ಸ್ ಕೊಡ್ಬೋದು ಅಂತ.
ಹಾಂ ಆಯ್ತು, ಹಾಂ ಆಯ್ತಣ್ಣ ಆಯ್ತು.
ನಿಮ್ಮ ಹುಡುಗರಿಗೆ ಕರೆಕ್ಟಾಗಿ ಕಿಮ್ಮತ್ ಕೊಡೋದು ಹೇಳ ಅವ್ರಿಗೆ.
ಏ ಇಲ್ಲ ತೋರಿ, ಅವ ಹೊಸ್ದಾಗಿ ಬಂದಾನ ಈಗ, ನಾ ಹೇಳ್ತೀನಿ ಅವಾಗ. ಅವ ಅವ ಚಲೋ ಮಾಡ್ತಾನ, ಇವ ಇವನ ಒಟ್ಟು ಓಡಾಡ್ತಾನ ಮಾಡ್ತಾನೆ, ಹೇಳ್ತೇನೆ ರೀ.
ಹೇಳ್ರಿ ನಿಮ್ಮ.
ಬರ್ರಿ ಇನ್ನೊಮ್ಮೆ ಬರ್ರಿ, ಇನ್ನೊಮ್ಮೆ ಬರ್ರಿ.
ಹಾಂ, ಬರ್ತೀವಿ.
ಹಾಂ ಹಾಂ.
ಲಾ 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 ಲಾ.
ಓಯ್ ಲಲ್ಲ ಲಲ್ಲ ಅಲ್ಲ ಇಲ್ಲ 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 ಅಲ್ಲ ಬಿಲ್ ಕೊಟ್ಟೋಗಲ್ಲ,
ಏ ಏ ಸಾರಿ, ಅಲ್ಲಿ ಎಮ್ಮೆ ಬಿಟ್ಟಿದ್ನಿ, ಎಮ್ಮೆ ಅದಕ್ಕೆ ಹೊಂಟಿದ್ನಿ ಮಾರ್ರೆ, ಅರ್ಜೆಂಟ್
ಬಿಲ್ ಕೊಡ್ರಿ.
ಏ
ಆ ನಮ್ಮಪ್ಪ ನಾ ನಿಮ್ಮ
ಇತ್ತು.
ಎಮ್ಮೆ ಯಾರು
ಇಲ್ಲ ಇಲ್ಲ
ಎಮ್ಮೆ ಎಲ್ಲ ಓಯ್ ನಿಮ್ಮ ಎಮ್ಮೆ ನಿಮ್ಮ ಎಮ್ಮಿಗೆ ನಮ್ಮ ಪಾನ್ ಅದಾವಲ್ಲಿ ಬಿಲ್
ಜಾಗ ಯಾ ಹಾಂ
ಇಲ್ಲ, ಅವ ನನ್ನ ಕಾಲು ಮುರಿದಿಲ್ಲ, ಎಮ್ಮೆ ಕಾಲು ಮುರಿತೇನೆ, ಅವ್ರ ಹೊಲ್ದಾಗ ಹೋತಂದ ನನಗೆ ಸಂಕಟ.
ಎರಡು ಜಗ್ ನೀರು ಖಾಲಿ ಮಾಡಕ್ ಬರ್ಲಿ, ರೊಕ್ಕ ಕೊಟ್ಟು ಹೋಗಕ್ಕಾಗಲ್ಲ.
ಏ ಇಲ್ಲ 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 ಅಣ್ಣ, ಎಷ್ಟಾತ?
ಎಟ್ಟಾತ? ಆರು ಮಿರ್ಚಿ ತಿಂದನ್ನ, ಆರು ಮಿರ್ಚಿ ಎರಡು ಗಿರ್ಮಿಟಿ, ಮೂರು ಜಗ್ ಮೂರು ಜಗ್ ನೀರು ಖಾಲಿ ಮಾಡುದು ಎಲ್ಲ ಸೇರಿ ಕೊಡು.
ಇಲ್ಲ, ಮೂರು ಮಿರ್ಚಿ ಒಂದು ಗಿರ್ಮೆಂಟ್. ಹಾಂ,
ಏನು ಚಿಲ್ಲರೆ ಕೊಡು, ಚಿಲ್ಲರೆ ಇಲ್ಲ.
ಚಿಲ್ಲರ್ ಇಲ್ಲ, ನೀವ ಕೊಡ್ರಿ ಚಿಲ್ಲರ್.
ಫೋನ್ ಪೇ ಮಾಡಿಲ್ಲ, ಸ್ಕ್ಯಾನರ್ ಐತೆ ನೋಡು.
ಏ ಫೋನ್ ಪೇ ಇಲ್ಲ ಮರ, ನಂದು ಫೋನ್ ಪೇ ಸ್ವಿಚ್ ಆಫ್ ಆಗೈತೆ ಫೋನ್, ಎಲ್ಲಿ ಫೋನ್ ಪೇ ಮಾಡ್ಲಿ?
ಏ ಎಲ್ಲೆಲ್ಲಿಂದ ಬರ್ತಿರ್ಲೇ? ಏ ಚಿ ಚಿಲ್ಲರೆ ಮುರ್ಸ್ಕೊಂಡ್ ಹೋಗೋದು ಹೋಗಿಲ್ಲಿ.
ನೀರ್ ತರದಲ್ಲ ಮತ್ತೆ ಚಿಲ್ರ. ಆಯ್ತು ಚಿಲ್ರನಾ
ಇರ್ಲಿ ತೋ, ಏನು ಮಾಡೋ? ಹಾಂ ಹೋಗು.
ಬಡನ ಬಾ, ಮತ್ತೆ ಇಲ್ಲೋಡ ನಾ ಕಡ್ಸೇನಂತ ಮತ್ತೆ ಆ ಕಡೆ ಹೋದಿ.
ಏ ಬರ್ತಾನ ಕುಂದ್ರ ಮರೆ ನೀನು.
ಅಜ್ಜಾರ?
ಹಾಂ, ಬರ್ರಿ.
ಒಂದ್ ನೂರು ರೂಪಾಯಿ ಚೇಂಜ್ ಕೊಡ್ರಿ
ಹಾಂ, ಮೊದ್ಲಿನ ಹಳೆ ಬಾಕಿ ನಾವು ಕೊಟ್ಟಿಲ್ಲ, ಸುದ್ದ ಆತು ನಿಮ್ದು.
ಅಜ್ಜಾರ. ಅಲ್ಲಿ ಗಿರೇಕ್ ಬಂದವ್ರಿ.
ಏ ಮ- ಸುದ್ದ ಆತ್ರಿ, ಮೊದ್ಲಿಂದ ರೊಕ್ಕ ಕೊಟ್ಟಿಲ್ಲ, ಈಗ ಸುದ್ದ ಆತು ನಿಮ್ದು.
ಅಲ್ರಿ, ನಾಳೆ ಕೊಡ್ತಿದ್ನಲ್ರಿ.
ಏ ನಮಗೂ ವ್ಯಾಪಾರಕ್ಕೆ ಬೇಕಲ್ರಿ, ಹೆಂಗೆ ನೀವು ಹಿಂಗೆ ಮಾಡಿದ್ರೆ?
ಅಲ್ರಿ, ನಾಳೆ ಕೊಡ್ತಿದ್ದೆ.
ಏ ಸುದ್ದ ಆತೋರಿ, ಮತ್ತು ಸಾಮಾನು ತೊಗೊಳಕ್ ಬೇಕು ನಮ್ಗೆ.
ಏನು ಹೇಳಿ
ಅಣ್ಣ ಅಣ್ಣ ಯೋ ಬಿಸಿದೇನೈತಿ?
ಬಿಸಿ ನಾನು ತಲೆ ತಿಂತೀನ ಮೊದಲ ಚಿಲ್ಲರ ಎಲ್ಲ ಸಾಕತ್ತೀವಲ್ಲ ನೋಡಿದ್ರೆ ಹಳೆ ಬೇಕು ಮುರ್ಕೊಂಡನ.
ಅಲ್ಲೋ ಏನು ಮಾತಾಡಿದ್ರಿ, ಏನು ಮಾತಾಡ್ತಲ್ಲ?
ಅಲ್ಲ, ಏನ್ ಬೇಕು ಹೇಳ್ರಿ ನಿಮಗೆ?
ಬಿಸಿದೇನ್ರ ಇದ್ರು ಕೂಡ.
ಅಲ್ರಿ, ನಿಮಗೆ ಏನ್ ಬೇಕು ಅದ್ನ ಹೇಳ್ರಿ.
ಬಿಸಿದೇನೈತೆ ಅಂತ ತುಂಬ.
ಏ ಯಾವ ಅಲ್ರಿ, ಏನ್ ಬೇಕು ಹೇಳ್ರಿ ನಿಮ್ಗೆ ತಿನ್ನಾಕ?
ಏನೇನೈತೆ?
ಬಿಸಿದೆಲ್ಲ ಐತೆ.
ಹಾಂ, ಎಲ್ಲ ತೊಂಬರ್ರಿ.
ಒಂದೊಂದು ಪ್ಲೇಟ ಮನುಷ್ಯ ಅಲ್ಲಪ್ಪ.
ಸಾವ್ಕಾರ, ಅದು ಏ ಅದೇನಾತಂದ್ರಿ ಸಮಸ್ಯೆ, ಹಿಂಗೆ ಹೋದ್ನ್ಯಾ ಅಲ್ಲಿ ಅಂಗಡ್ಯಾಗ ಕೂತಿದ್ರಿ, ತೆಗೆದು ನೂರು ರೂಪಾಯಿ ಚಿಲ್ಲರೆ ಕೊಡ್ರಿ ಸಾವ್ಕಾರ ಹೇಳ್ಯಾರ ಅಂತಂದೆ.
ಹಾಂ, ಎಲ್ಲದ ಚಿಲ್ರ? ಹಾಂ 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 ಹಾಂ.
ಅದು ಅವಾಗ ಅವಾಗ ಹೋಗಿ
ನೀ ಎಳಿಬೇಡ, ಏನಾತ ಅದನ್ನ ಹೇಳ.
ಅದ ಅವಾಗ ಹೋಗಿ ವಿಮಲ್ ಗುಟ್ಕಾ ಸಿದ್ದು ತಿಂತಿ
ಏ ತಂದಿಲ್ಲ ಹೇಳ ಮಾರಾಯ, ಅಲ್ಲಿ ಎಮ್ಮಿ ಬಿಟ್ಟ ನಾನು.
ಏ ತಡಿ ತಡಿ ಒಟ್ರ.
ಅದ ಅವಾಗ ಅವಾಗ ವಿಮಲ್ ಗುಟ್ಕಾ ತಿಂತಿದ್ನಲ್ರಿ, ಅದ್ರ ಬಾಕಿ ಲಕ್ಷ ಇದ್ದಿದ್ದಲ್ರಿ, ಮು
ಹಾಂ, ನಿನ್ನ ಕೆಲಸಕ್ಕೆ ತಗೊಂಡವ ಯಾರವ ಇಲ್ಲೇ ಮೊದಲು ಅದನ್ನ ಹೇಳ ನನಗೆ.
ಅದ್ರ ಬಾ ಅದ್ರ ಬಾಕಿ ಮುಲ್ಕೊಂಬಿಟ್ರಿ ಅವ್ರು. ಅದಕ್ಕೆ
ಏ ಏ ಬರೇ ಅಂಗಡಿ ಹಾಳು ಮಾಡಕ್ ಬಂದೇನು, ಉದ್ಧಾರ ಮಾಡಕ್ ಬಂದಿಲ್ಲ?
ಅಲ್ರಿ ನಾ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮಾಂತೇಶ್ ಅಮ್ಮಗಳ. ಏನಪ್ಪ ವಿಷಯ ಅಂದ್ರೆ ಹಂಗ ನಮ್ಮ ಯೂಟ್ಯೂಬ್ ಟೀಮ್ದವ್ರು ಎಲ್ಲಾರು ಅದೇವಿ. ಏನಪ್ಪ ವಿಷಯ ಅಂದ್ರೆ ನೀವೇನಾದ್ರ ಈ ಕಡೆ ಗದಗ ಕೊಪ್ಪಳ ಕಡೆ ಹೈವೇ ಕಡೆ ಹೊಂಟಿದ್ರ ಸುರಗುಪ್ಪಿ ಬಾಜುಕ ಸುರಗುಪ್ಪಿ ಊರ್ ಮುಂದನ ಒಂದು ಸೀದಾ ರೋಡ್ ಸ್ಪೆಷಲ್ ಗಿರ್ಮಿಟ್ ಹೋಟೆಲ್ ಐತಿ. ಇಲ್ಲಿ ಒಂದ್ಸಲ ಬಂದು ಗಿರ್ಮಿಟ್ ತಿನ್ರಿ, ಹಂಗ ಮಿರ್ಚಿನೂ ತಿನ್ರಿ, ಟೇಸ್ಟ್ ಅಂಡ್ ಟೇಸ್ಟ್ ಭಾಳ ಐತಿ, ಖತರ್ನಾಕೂ ಐತಿ. ಮತ್ತೆ ಹೆಂಗೈತಪ್ಪ ಟೇಸ್ಟ್?
ಏ super,
Super super,
ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ಹಂಗ ಹಂಗ ನಮ್ಮ ವಿಡಿಯೋ ಹೆಂಗೈತೆ ಅಂತ ಕಮೆಂಟ್ ಮಾಡ್ರಿ. ಧನ್ಯವಾದಗಳು.
thank you.
thank you.